ಈಗ ನಾವೆಲ್ಲರೂ ಬುದ್ಧ ದರ್ಶನಕ್ಕೆ ಕಿವಿಯಾಗುವ ಹೊತ್ತು. ಮೊದಲನೆಯ ಅವಧಿಯನ್ನು ಶ್ರೀ ಶ್ರೀಕಾಂತ್ ಶೆಟ್ಟರು ತಗೊತಾ ಇದ್ದಾರೆ. ಬುದ್ಧ ಧರ್ಮದ ಪ್ರಸ್ತುತತೆ ಅವರ ವಿಷಯ. ಶ್ರೀಕಾಂತ್ ಶೆಟ್ಟರು ಆಗಲೇ ಅಕ್ಕ ಪರಿಚಯ ಮಾಡಿಕೊಟ್ಟಿದ್ದಾರೆ. ಅವರ ಯಹೂದಿ ಪುಸ್ತಕವಿರ್ಬೋದು, ಪೇಜಾವರ ಅಜರಾಮರ ಅನ್ನೋ ಕೃತಿ ಇರ್ಬೋದು, ವಿಕ್ರಮ ಅಸೀಮ ಹೊಸ ದಿಗಂತದಲ್ಲಿ ನಿರಂತರವಾಗಿ ಅಂಕಣವನ್ನು ಬರ್ತಾ ತಮ್ಮ ರಾಷ್ಟ್ರೀಯತೆಯನ್ನು ಪ್ರತಿಪಾದಿಸ್ತಾ ಇರುವಂಥ ಒಬ್ಬ ಅಪ್ಪಟ ರಾಷ್ಟ್ರವಾದಿ ಶ್ರೀಕಾಂತ್ ಶೆಟ್ಟರ ವಿಷಯ ಬುದ್ಧ ಧರ್ಮದ ಪ್ರಸ್ತುತತೆ.
ಕರ್ತವ್ಯೋ ಸಂಪ್ರೋಕ್ತೋ ವಾಗರ್ತ ಪ್ರತಿಪತ್ತಯೇ ಜಗತಾಪಿತರೌ ವಂದೇ ಪಾರ್ವತಿ ಪರಮೇಶ್ವರ. ನಮ್ಮ ತುಳು ಭಾಷೆಯಲ್ಲಿ ಒಂದು ಗಾದೆ ಇದೆ, ಕಡಲೆಯ ಜೊತೆಗೆ ಎಳ್ಳನ್ನು ಕೂಡ ಹುರಿದ್ರು ಅಂತ ಹೇಳಿ. ಕಡಲೆಯ ಜೊತೆಗೆ ಎಳ್ಳನ್ನು ಹುರಿದ್ರೆ ಕಡಲೆ ಅದೊಂದು ಪಕ್ವವಾಗಿ ಬೆಂದು ಬೆಂದು ಪಕ್ವ ಆಗುವಷ್ಟರ ಹೊತ್ತಿಗೆ ಎಳ್ಳು ಸಂಪೂರ್ಣವಾಗಿ ಸುಟ್ಟು ಹೋಗ್ತದೆ. ಅದೇ ರೀತಿ ಇವತ್ತಿನ ವೇದಿಕೆಯಲ್ಲಿ ಬಹಳಷ್ಟು ದೊಡ್ಡ ಗಣ್ಯಮಾನ್ಯರು, ವಿದ್ವಾಂಸರು, ಇವರೆಲ್ಲರ ಮಧ್ಯದಲ್ಲಿ ನನ್ನನ್ನು ಬುದ್ಧ ದರ್ಶನದ ಒಂದು ಆಯಾಮದಲ್ಲಿ ನೀವು ಕೂಡ ಮಾತನಾಡಬೇಕು ಅಂತ ಅಕ್ಕ ಹೇಳಿದ್ದಾರೆ. ಕಲ್ಲಹಳ್ಳಿಯಲ್ಲಿ ಸತ್ಯಕಾಮರು ಎಂಬ ಆ ಬೆರಗು, ಅವರು ಹೊರಗಿದಂಥ ಆ ಸಮಾಧಿ ಅಲ್ಲಿ ಹೋಗಿ ಪುಷ್ಪಾರ್ಚನೆಯನ್ನು ಮಾಡಿ ಬರುವಂಥ ಸಂದರ್ಭದಲ್ಲಿ ಈ ತೋಟದ ಸೌಂದರ್ಯವನ್ನು ನೋಡುವಾಗ ಇಲ್ಲಿ ಕೇವಲ ಮಕರಂದವನ್ನು ಹೀರೋದಕ್ಕೆ ದುಂಬಿಗಳು, ಭ್ರಮರಗಳು ಮಾತ್ರ ಅಲ್ಲ, ಇಲ್ಲಿ ಜ್ಞಾನದ ಆ ಅರಿವಿನ ಬಂಡನ್ನು ಸವಿಯುವಂಥ ಅನೇಕ ಜ್ಞಾನ ಜಿಜ್ಞಾಸುಗಳು ಕೂಡ ಇದ್ದಾರೆ ಅನ್ನುವಂಥದ್ದು ಇವತ್ತಿನ ಈ ಸಭೆಯನ್ನು ಗಮನಿಸಿದಾಗ ನನಗನ್ನಿಸ್ತು. ಅವ್ರು ಹೇಳಿದರು, ಉತ್ತರ ಕನ್ನಡ ಜಿಲ್ಲೆ ಅಂದರೆ ಆ ಮಣ್ಣು ಎಷ್ಟು ಸಮೃದ್ಧವೋ ಆ ಜನರ ಮನಸ್ಸು ಕೂಡ ಅಷ್ಟೇ ಸಮೃದ್ಧ. ಪ್ರೀತಿಯನ್ನು ಕೊಡುವಾಗ ಯಾವುದೇ ಲಿಮಿಟೇಷನ್ಸ್ಗಳನ್ನು ಇಟ್ಕೊಂಡು ಕೊಡೋದಿಲ್ಲ ಅವರು. ನಾನು ಬರುವಂಥ ಸಂದರ್ಭದಲ್ಲಿ ಗಲಗಲಿ ಎನ್ನುವಂಥ ಒಂದು ಬೋರ್ಡನ್ನು ನೋಡಿದೆ. ಪಂಡಿತ ಪಂಡರಿನಾಥಾಚಾರ್ಯ ಗಲಗಲಿಯವರ ಬಹುಶಃ ಗಂಗಾಲಹರಿ ಅಂತ ಒಂದು ಕೃತಿಯಲ್ಲಿ ಒಂದು ಹಾಡಿದೆ. ಆ ಹಾಡು ಇತ್ತೀಚೆಗೆ ಯಾರೋ ವಿದೇಶದಲ್ಲಿ ಅವರ ಸಂಬಂಧಿಕರು ಯಾರೋ ಆ ಹಾಡಿದ್ರು, ನವನೀತ ಗಲಗಲಿಯವರು, ಅಲಕ್ ನಿರಂಜನ ಗಿಲಗಿಲ ಗುಂಜನ ಭವಭಯ ಭಂಜನ ಭೈರಾಗಿ. ಆ ಹಾಡಿನಲ್ಲಿ ಭಾರತದ ಒಂದು ಆಧ್ಯಾತ್ಮಿಕ ಪರಂಪರೆಯಲ್ಲಿ ಆ ಸನ್ಯಾಸಿಗಳ ಒಂದು ಸಮರ್ಪಣಾ ಭಾವ, ಒಂದು ಕಠೋರವಾದಂಥ ನಿಷ್ಠೆ ಹೇಗಿದೆ ಅನ್ನೋದನ್ನು ಆ ಹಾಡಿನಲ್ಲಿ ಬಹಳ ಅದ್ಭುತವಾಗಿ ಕಟ್ಟಿಕೊಡ್ತಾರೆ.
ತಾಯಿಯೇ ತೆಗೆದಿಕೋ ಎನ್ನಯ ಕಣ್ಣನು ಅಂತ ಹೇಳಿ ತನ್ನ ಕಣ್ಣನ್ನೇ ಒಬ್ಬ ಸನ್ಯಾಸಿ ಕಿತ್ತುಕೊಟ್ಟಂತ ಒಂದು ಕತೆ. ಆದರೆ ಭಾರತ ಕೇವಲ ಸಾಂಸ್ಕೃತಿಕವಾಗಿ ಕಲೆ, ಸಾಹಿತ್ಯ, ಸಂಗೀತದಲ್ಲಿ ಮಾತ್ರ ಸಮೃದ್ಧವಾಗಿದ್ದಲ್ಲ, ಇಡೀ ಜಗತ್ತಿನ ಜನರಿಗೆ ಆಧ್ಯಾತ್ಮಿಕವಾಗಿ ಮಾರ್ಗದರ್ಶನವನ್ನು ಮಾಡುವಂತಹ ಅನೇಕ ಋಷಿ ಪುಂಗವರುಗಳು ಆಗಿ ಹೋದಂತಹ ಮಣ್ಣು ನಮ್ಮ ಭಾರತ. ಆದರೆ ಆ ಭಾರತದ ಜ್ಞಾನ ಪರಂಪರೆಗೆ ಮೂಲ ಧಾತು ಅದು ವೈದಿಕ ಪರಂಪರೆಯೇ ಅನ್ನುವುದನ್ನ ಅನೇಕ ಜನ ಇವತ್ತು ನಿರಾಕರಣೆ ಮಾಡುವಂತಹ ಒಂದು ಹಠಕ್ಕೆ ಬಿದ್ದಿದ್ದಾರೆ. ಇತ್ತೀಚೆಗೆ ನಾನೊಂದು ನಮ್ಮ ಜಿಲ್ಲೆಯ ಆಸುಪಾಸಿನಲ್ಲಿ ಒಂದು ನವಬೌದ್ಧರ ಸಮಾವೇಶ ನಡೆಯಿತು. ಎಲ್ಲ ಇತ್ತೀಚೆಗೆ ಫ್ರೆಶ್, ಇತ್ತೀಚೆಗೆ ಬೌದ್ಧರಾದವರು ಅವರು. ಆ ಕಾರ್ಯಕ್ರಮದ ಕೊನೆಯಲ್ಲಿ 2-3 ಜನ ಯಾರೋ ಎಡಪಂಥೀಯರು ಭಾಷಣ ಮಾಡಿದ್ರು. ಅನಂತರ ಒಂದು ಪ್ರಮಾಣ ವಚನ ಸ್ವೀಕಾರ ಅಂತ ಆಯಿತು. 12 ಪ್ರಮಾಣ ವಚನವನ್ನು ಅವರು ಸ್ವೀಕಾರ ಮಾಡಿದರು. ಆ ಪ್ರಮಾಣ ವಚನದಲ್ಲಿ ಪ್ರಮುಖ ಅಂಶ ಏನು ಅಂದ್ರೆ, ಇವತ್ತಿನಿಂದ ನಾವು ಹಿಂದೂಗಳಲ್ಲ, ನಾವು ರಾಮ, ಕೃಷ್ಣ, ಗಣಪತಿ, ದುರ್ಗೆ ಈ ರೀತಿಯ ದೇವರನ್ನ ಪೂಜೆ ಮಾಡೋದಿಲ್ಲ, ನಾವು ಬುದ್ಧನನ್ನ ಹೊರತಾಗಿ ಬೇರೆ ಯಾರನ್ನು ಕೂಡ ಪೂಜಿಸೋದಿಲ್ಲ. ಬಹಳ ಆಶ್ಚರ್ಯ ಅಂತ ಅನಿಸ್ತೆ. ಯಾಕಂದ್ರೆ ನಾನು ಓಶೋ ಅವರನ್ನು ಬಹಳ ಕೇಳುತ್ತೇನೆ. ಓಶೋ ಅವರು ಬುದ್ಧನ ಬಗ್ಗೆ ಮಾತನಾಡ್ತಾ ಒಂದು ಕಡೆಯಲ್ಲಿ ಬುದ್ಧನ ಅಂತಿಮ ದಿನಗಳು, ಅಂತಿಮ ಗಳಿಗೆ ಅನ್ನುವಂಥ ಒಂದು ಉಪನ್ಯಾಸವನ್ನು ಕೊಡ್ತಾರೆ. ಆ ಉಪನ್ಯಾಸದಲ್ಲಿ ಅವರು ತನ್ನ ಅತ್ಯಂತ ಪ್ರೀತಿಪಾತ್ರರಾದಂಥ ಎಲ್ಲ ಶಿಷ್ಯರನ್ನ ಹತ್ತಿರ ಕೂರಿಸ್ಕೊಂಡು, ನನ್ನಲ್ಲಿ ಜೀವಮಾನ ಪೂರ್ತಿ ನೀವು ಪ್ರಶ್ನೆಯನ್ನು ಕೇಳಿದ್ದೀರಿ, ಕೊನೆಯದಾಗಿ ಏನಾದರೂ ನಿಮಗೆ ಪ್ರಶ್ನೆ ಮಾಡೋದು ಉಳಿದಿದೆಯಾ ಅನ್ನುವ ಮಾತನ್ನ ಬುದ್ಧ ಕೇಳಿದಾಗ ಅವರೆಲ್ಲರೂ ಕೂಡ ಬಹಳ ದುಃಖದಲ್ಲಿದ್ದರು, ಯಾರು ಕೂಡ ಅದಕ್ಕೆ ಪ್ರಶ್ನೆಯನ್ನ ಕೇಳಲಿಲ್ಲ. ಆಗ ಸುಭದ್ರ ಅನ್ನುವಂಥ ಒಬ್ಬ ವ್ಯಾಪಾರಿ ಓಡೋಡಿ ಬರ್ತಾನೆ. ಅವನು ಹೇಳ್ತಾನೆ, ನೀವು ಸುಮಾರು 30 ಬಾರಿ ನಮ್ಮ ಗ್ರಾಮಕ್ಕೆ ಬಂದಿದ್ದೀರಿ, ಆದರೆ ಯಾವತ್ತೂ ಕೂಡ ನಿಮ್ಮ ಭೇಟಿಯನ್ನು ಮಾಡೋದು ನನಗೆ ಸಾಧ್ಯ ಆಗಲಿಲ್ಲ. ಇವತ್ತು ನೀವು ಅಂತಿಮ ಗಳಿಗೆಯಲ್ಲಿದ್ದೀರಿ ಅಂತ ಗೊತ್ತಾಯಿತು. ನನಗೆ ಒಂದು 3 ಪ್ರಶ್ನೆಗಳಿದೆ, ಆ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಬೇಕು ಅಂತ ಹೇಳಿ ಆ ಸುಭದ್ರ ಅನ್ನುವಂಥ ವ್ಯಾಪಾರಿ ಕೇಳ್ತಾನೆ. ಅವನು 3 ಪ್ರಶ್ನೆಗಳನ್ನು ಕೇಳ್ತಾನೆ. ಒಂದನೇ ಪ್ರಶ್ನೆಯನ್ನು ಅವನು ಕೇಳುವಂಥದ್ದು, ಆಕಾಶದಲ್ಲಿ ಪದಚಿಹ್ನೆಗಳು ಇದೆಯಾ ಅನ್ನುವಂಥದ್ದನ್ನು ಕೇಳ್ತಾನೆ. ಆ ಪ್ರಶ್ನೆಗೆ ಬುದ್ಧ ಹೇಳ್ತಾನೆ, ಆಕಾಶದಲ್ಲಿ ಯಾರ ಪದಚಿಹ್ನೆಯೂ ಇಲ್ಲ, ಮೋಕ್ಷದ ದಾರಿಗೆ ಹೋದವರು ಯಾರೂ ತಮ್ಮ ಪದಚಿಹ್ನೆಯನ್ನು ಬಿಟ್ಟು ಹೋಗಲಿಲ್ಲ. ನಿನಗೆ ನೀನೇ ಬೆಳಕಾಗಬೇಕು, ನಿನ್ನ ದಾರಿಯನ್ನ ನೀನೇ ಕಂಡುಕೊಳ್ಳಬೇಕು ಅನ್ನುವಂಥ ಮಾತನ್ನ ಬುದ್ಧ ಹೇಳ್ತಾನೆ. ಹಾಗಾಗಿ ತನ್ನ ಪ್ರತಿಮೆಯನ್ನು ಕೂಡ ಬಿಟ್ಟು ಹೋಗಲಿಲ್ಲ ಬುದ್ಧ. ನನ್ನನ್ನು ಪೂಜೆ ಮಾಡಿ ಅಂತ ಎಲ್ಲೂ ಕೂಡ ಬುದ್ಧ ಹೇಳಿಲ್ಲ. ಇವತ್ತು ಅಲ್ಲಲ್ಲಿ ಸರ್ಕಲ್ಗಳಲ್ಲಿ ಬುದ್ಧನ ಪ್ರತಿಮೆಗಳು, ಹೆಸರುಗಳು, ಆ ಏನು ವೈದಿಕ ಸಂಸ್ಕೃತಿಯನ್ನ ವಿರೋಧ ಮಾಡ್ತಾ ಮಾಡ್ತಾ ಇನ್ನೊಂದು ಮೂರ್ತಿ ಪೂಜೆಗೆ ಅವರು ಹೊರಟಿದ್ದಾರೆ. ಅದನ್ನು ಎಲ್ಲೂ ಕೂಡ ಬುದ್ಧ ಪ್ರತಿಪಾದನೆ ಮಾಡಲಿಲ್ಲ. ಎರಡನೇದಾಗಿ ಬುದ್ಧ ಹೇಳ್ತಾನೆ, ಆ ವ್ಯಾಪಾರಿ ಕೇಳ್ತಾನೆ, ಹೊರಗಡೆ ಶ್ರಮಣ ಇದೆಯಾ ಅನ್ನುವಂಥ ಮಾತನ್ನು ಹೇಳ್ತಾನೆ. ಹೊರಗಡೆ ಜ್ಞಾನ ಇದೆಯಾ? ಅದನ್ನ ಬುದ್ಧನ ಅನುಯಾಯಿಗಳು ಇವತ್ತು ಬೇರೆ ರೀತಿಯಲ್ಲಿ ಅರ್ಥ ಮಾಡ್ಕೊಂಡು ಅವ್ರು ಹೇಳ್ತಾರೆ. ಅಂದ್ರೆ ಬುದ್ಧನ ಹೊರತಾಗಿ ಜ್ಞಾನ ಇದೆಯಾ ಅಂತ ಕೇಳಿದಾಗ ಬುದ್ಧ ಇಲ್ಲ ಅಂತ ಹೇಳ್ದ ಅಂತ ಅವ್ರು ಹೇಳ್ತಾರೆ. ಆದ್ರೆ ಬುದ್ಧ ಹೇಳ್ತಾನೆ ಹೊರಗಡೆ ಜ್ಞಾನ ಇಲ್ಲ ಅಂತ ಹೇಳ್ತಾನೆ. ಅವನು ಹೇಳ್ತಾನೆ ಜ್ಞಾನ ಹೊರಗಡೆ ಇಲ್ಲ, ಅದು ಬಹಿರ್ಮುಖಿ ಅಲ್ಲ, ಅದು ಅಂತರ್ಮುಖಿ. ನೀನು ನಿನ್ನ ಒಳಗಡೆ ಜ್ಞಾನವನ್ನು ಹುಡುಕಬೇಕು ಅನ್ನುವಂಥ ಮಾತನ್ನ ಬುದ್ಧ ಹೇಳಿದ ಅನ್ನುವ ಮಾತನ್ನು ಹೇಳ್ತಾರೆ. ಹೀಗೆ ಬುದ್ಧನ ದರ್ಶನಗಳು ಎಲ್ಲೂ ಕೂಡ ವ್ಯಕ್ತಿ ಪೂಜೆ ಅಥವಾ ಒಂದು ರೀತಿಯ ಆರಾಧನೆ ಅಥವಾ ಒಂದು ಮತವಾಗಿ ಯಾವತ್ತೂ ಕೂಡ ಬುದ್ಧ ಅದನ್ನು ಬಿಟ್ಟು ಹೋಗಲಿಲ್ಲ. ಅದನ್ನೊಂದು ಸಾರ್ವತ್ರಿಕವಾಗಿ ಇಡೀ ಜಗತ್ತಿಗೆ ಅನ್ವಯ ಆಗುವ ರೀತಿಯಲ್ಲಿ ಬುದ್ಧ ಅದನ್ನು ಬೋಧಿಸಿ ಹೋದ್ರ. ಆದರೆ ಕೆಲವಷ್ಟು ಜನ ಸ್ವಾರ್ಥಿಗಳು ಇವತ್ತು ಅದನ್ನ ಒಂದು ಪಂಥವಾಗಿ, ಅದನ್ನ ಒಂದು ಮತವಾಗಿ ಅದನ್ನ ರೂಢಿಸಿಕೊಂಡು ವೈದಿಕ ಸಂಸ್ಕೃತಿಯನ್ನ ಹಳೆಯುವಂತ ಪ್ರಯತ್ನವನ್ನು ಅವರೆಲ್ಲ ಮಾಡಿದರು. ಬುದ್ಧನ ಅಂತಿಮ ಕ್ಷಣ, ಆ ಎರಡು ಜೋಡು ಶಾಲವೃಕ್ಷಗಳ ಬುಡದಲ್ಲಿ ಆತ ತನ್ನ ದೇಹವನ್ನ ಮಹಾಪರಿನಿರ್ವಾಣ ಆಗುವಂತ ಸಂದರ್ಭದಲ್ಲಿ ಏನೆಲ್ಲ ಹೇಳಿದ್ದಾನೆ ಅಂತ ಇವತ್ತು ಯಾವುದಾದ್ರೂ ನವ ಬೌದ್ಧರಲ್ಲಿ ಕೇಳಿದ್ರೆ ಅವರಿಗೆ ಅದರ ಬಗ್ಗೆ ಮಾಹಿತಿ ಇಲ್ಲ. ಆದರೆ ಅವರಿಗೆ ಶಶಾಂಕ ಅನ್ನುವವನು ಬೋಧಿ ವೃಕ್ಷದ ಅದನ್ನು ನಾಶ ಮಾಡಿದ ಅನ್ನೋದು ಅವರಿಗೆ ಗೊತ್ತಿದೆ. ಪುಷ್ಯಮಿತ್ರ ಶುಂಗ ಅವನ ಕಾಲದಲ್ಲಿ 84,000 ಸ್ತೂಪಗಳನ್ನು ಧ್ವಂಸ ಮಾಡಿದ್ರು ಅನ್ನೋದು ಅವರಿಗೆ ಗೊತ್ತಿದೆ. ಅದೇ ಸಾಂಚಿಯ ಸ್ತೂಪ ಶುಂಗರ ಕಾಲದಲ್ಲೇ ಆಯಿತು ಅನ್ನೋದನ್ನು ಅವರು ಬಹಳ ಜಾಣ್ಮೆಯಿಂದ ಮರೀತಾರೆ. ಹೀಗೆ ಒಂದು ರೀತಿಯಲ್ಲಿ ಜಗತ್ತನ್ನ ಪ್ರೀತಿಸಿ ಅಂತ ಹೇಳಿದಂತ ಬುದ್ಧನನ್ನ ಇವತ್ತು ಜಗತ್ತಿನಲ್ಲಿ ದ್ವೇಷವನ್ನು ಹರಡೋದಕ್ಕೆ ಬಳಕೆ ಮಾಡ್ತಾ ಇರುವಂತ ಈ ಕಾಲಘಟ್ಟದಲ್ಲಿ ನಮ್ಮ ಸಮಾಜಕ್ಕೆ ನಿಜವಾದ ಬುದ್ಧನನ್ನ ತೆರೆದಿಡುವಂತ ಒಂದು ಪ್ರಯತ್ನ ಈ ಸತ್ಯಕಾಮರ ಆಶ್ರಮದಲ್ಲಿ ಆಗ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ನನ್ನನ್ನ ಆಹ್ವಾನಿಸಿದ್ದಕ್ಕೆ ನಾನು ಕೃತಜ್ಞತೆಯನ್ನ ಅರ್ಪಿಸ್ತೇನೆ. ನಿರಾಕರಣೆಯಿಂದ ನಾಸ್ತಿಕವಾದ ಮಾತ್ರ ಬೆಳೆಯುತ್ತದೆ. ನಾವು ಎಲ್ಲವನ್ನ ನಿರಾಕರಣ ಮಾಡದೆ ಹೋದರೆ ಅಲ್ಲಿ ನಾಸ್ತಿಕತೆ ಮಾತ್ರ ಬೆಳೆಯೋದಿಕ್ಕೆ ಸಾಧ್ಯ. ಸ್ವೀಕಾರ ಭಾವದಿಂದ ಮಾತ್ರ ಆಸ್ತಿಕತೆ ಬೆಳೆಯೋದಿಕ್ಕೆ ಸಾಧ್ಯ. ಎಲ್ಲರನ್ನು ಕೂಡ ಸ್ವೀಕರಿಸುವಂತ ಮನೋಭಾವ ನಮ್ಮ ಹಿರಿಯರ ಕಾಲದಲ್ಲೂ ಇತ್ತು, ಈ ಕಾಲದಲ್ಲೂ ಕೂಡ ಇದೆ. ನಾವು ಇಡೀ ಜಗತ್ತಿಗೆ ಏತದ್ದೇಶೇ ಪ್ರಸೂತಸ್ಯ ಸಕಾಶಾದ ಅಗ್ರಜನ್ಮನ, ಜಗತ್ತಿನ ಎಲ್ಲ ಜನರೇ ಇಲ್ಲಿ ಬನ್ನಿ, ನಿಮಗೆ ಜ್ಞಾನ ಏನು ಅಂದ್ರೆ ನಾವು ಹೇಳ್ಕೊಡ್ತೀವಿ ಅಂತ ಹೇಳಿದಂಥ ಭಾರತ ಅನೇಕ ವಿಶ್ವವಿದ್ಯಾನಿಲಯಗಳ ಮೂಲಕ ಆ ಪರಂಪರೆಯನ್ನು ನಾವು ಮುಂದುವರಿಸಿದ್ವಿ. ಅದಕ್ಕೆ ಬೌದ್ಧರ ಕೊಡುಗೆ ಕೂಡ ಇದೆ. ಬೌದ್ಧರ ಪದ್ಮಸಂಭವನ ಕಥೆ ಇರ್ಬೋದು, ನಾಗಾರ್ಜುನನ ಕಥೆ ಇರ್ಬೋದು, ಇವರೆಲ್ಲರೂ ಕೂಡ ವಿದೇಶಗಳಿಗೆ ಭಾರತದ ಆ ಜ್ಞಾನದ ಪರಂಪರೆಯನ್ನ ಮುನ್ನಡೆಸುವಂತಹ ಕೆಲಸವನ್ನು ಮಾಡಿದರು. ನಾನು ಬುದ್ಧನ ಜೀವನದಲ್ಲಿ ನಡೆದಂಥ ಒಂದು 3-4 ಘಟನೆಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಒಮ್ಮೆ ಬುದ್ಧ ತನ್ನ ಭಿಕ್ಷುಗಳ ಜೊತೆಗೆ ಭಿಕ್ಷಾಟನೆಗೆ ಹೊರಟಿದ್ದಂಥ ಸಂದರ್ಭದಲ್ಲಿ ಒಬ್ಬ ಎದುರಿಗೆ ಸಿಕ್ಕಿದಂಥ ವ್ಯಕ್ತಿ ಸಾಕಷ್ಟು ಅವರಿಗೆ ಬೈದ, ಏನೇನೋ ಕೆಟ್ಟ ಕೆಟ್ಟ ಶಬ್ದದಿಂದ ಬುದ್ಧನನ್ನ ಬೈಯೋದಕ್ಕೆ ಆರಂಭ ಮಾಡ್ದ. ಆದರೆ ಬುದ್ಧ ಅತ್ಯಂತ ಪ್ರಸನ್ನರಾಗಿದ್ರು. ಅವರು ಯಾರಿಗೂ ಕೂಡ ಉತ್ತರವನ್ನು ಕೊಡಲಿಲ್ಲ, ಯಾರಿಗೂ ಕೂಡ ಉತ್ತರವನ್ನು ಕೊಡುವಂತ ಪ್ರಯತ್ನವನ್ನು ಮಾಡಲಿಲ್ಲ. ಅವನಿಗೆ ಆಶ್ಚರ್ಯ ಆಯಿತು, ನಾನು ಇಷ್ಟು ನನ್ನ ಶಕ್ತಿಯನ್ನು ವ್ಯಯ ಮಾಡಿದೆ ಬುದ್ಧನಿಗೆ ಬೈಯೋದಕ್ಕೆ, ನನಗೆ ಯಾವುದೇ ಉತ್ತರ ವಾಪಸ್ ಬರ್ತಾ ಇಲ್ಲ.
ಬುದ್ಧ ಏನಾದ್ರೂ ನನಗೆ ಬೈದಿದ್ರೆ ನಾನು ಒಬ್ಬ ಬುದ್ಧನಿಂದ ಬೈಸ್ಕೊಂಡವ ಅಂತಾದ್ರೂ ಅನ್ಸ್ಕೋಬೋದಿತ್ತು. ಆದ್ರೆ ಇದು ಯಾವುದೇ ಉತ್ತರವೇ ನಮಗೆ ವಾಪಸ್ ಸಿಗ್ತಾ ಇಲ್ವಲ್ಲ ಅಂತ ಹೇಳಿದಾಗ ಬುದ್ಧ ಹೇಳ್ತಾನೆ, ಒಂದು 15-20 ವರ್ಷ ಹಿಂದೆ ನೀನು ಇದೇ ಬೈಗುಳವನ್ನ ಆಡಿದ್ದಿದ್ರೆ ಆಗ ನಾನು ಸಿದ್ಧಾರ್ಥ ಆಗಿದ್ದೆ, ಆಗ ನನ್ನ ಓರೆಯಲ್ಲಿದ್ದಂಥ ಕತ್ತಿ ಕೈಗೆ ಬರ್ತಾ ಇತ್ತು, ನಿನ್ನ ತಲೆಯನ್ನು ಹಾರಿಸ್ತಾ ಇದೆ. ಆದ್ರೆ ಆವತ್ತು ನಾನು ಇಂದ್ರಿಯಗಳ ಗುಲಾಮನಾಗಿದ್ದೆ, ಇವತ್ತು ನನಗೆ ನಾನೇ ನಾಯಕನಾಗಿದ್ದೇನೆ, ನನಗೆ ನಾನೇ ಅಧಿಕಾರಿಯಾಗಿದ್ದೇನೆ. ಹಾಗಾಗಿ ನಾನು ಯಾವ ಇಂದ್ರಿಯದ ಆ ಪ್ರಭಾವಕ್ಕೆ ಕೂಡ ಒಳಗಾಗೋದಿಲ್ಲ, ನಾನು ಸಿಟ್ಟಿಗೆ ಒಳಗಾಗೋದಿಲ್ಲ, ಯಾರನ್ನು ಕೂಡ ದ್ವೇಷ ಮಾಡೋದಿಲ್ಲ. ಹಾಗಾದ್ರೆ ನಾನು ಇಷ್ಟು ಹೊತ್ತು ಬೈದಿದ್ದನ್ನು ಏನು ಮಾಡೋದು ಅಂತ ಕೇಳ್ದವನು. ಅದಕ್ಕೆ ಬುದ್ಧ ಹೇಳ್ತಾನೆ, ದಾರಿಯಲ್ಲಿ ಬರ್ತಾ ಇರ್ಬೇಕಿದ್ರೆ ಮತ್ತೊಬ್ರು ಸಿಕ್ಕಿದ್ರು, ಅವರು ನನಗೆ ಒಂದಷ್ಟು ಫಲಗಳನ್ನು ಕೊಟ್ಟರು, ನಾನು ಅದನ್ನ ಸ್ವೀಕರಿಸಲಿಲ್ಲ, ಅವರನ್ನೇ ನಿಮ್ಮ ಹಿತೈಷಿಗಳಿಗೆ ಸಂಬಂಧಿಕರಿಗೆ ಅದನ್ನ ಹಂಚಿ ಅಂತ ವಾಪಸ್ ಕೊಟ್ಟೆ. ಈಗ ನೀನು ಅರ್ಧ ಗಂಟೆ ನನಗೆ ಬೈದಿದ್ದೀಯಲ್ವಾ, ಇದನ್ನ ನಿನ್ನ ಹಿತೈಷಿಗಳಿಗೆ ನಿನ್ನ ಮನೆಯವರಿಗೆ ಇದನ್ನ ಹಂಚಿಬಿಡು ಅಂತ ಬುದ್ಧ ಹೇಳಿದ್ನಂತೆ. ಅಂದ್ರೆ ಅದನ್ನ ಬೈಯೋದು, ನಾವು ಯಾವುದನ್ನ ಹಂಚೋದಿಕ್ಕೆ ನಮ್ಮವರಿಗೆ ಹಂಚೋದಿಕ್ಕೆ ಸಾಧ್ಯ ಇಲ್ಲೋ ಅದನ್ನು ಇನ್ನೊಬ್ಬನಿಗೂ ನಾವು ಕೊಡುವಂತ ಪ್ರಯತ್ನವನ್ನ ಮಾಡಬಾರದು ಅನ್ನುವಂಥ ಸಂದೇಶವನ್ನ ಬುದ್ಧ ಕೊಡ್ತಾನೆ. ಬುದ್ಧನ ಶಿಷ್ಯನಾದಂಥ ಆನಂದನ ಜೊತೆಗೆ ಬುದ್ಧ ಪ್ರಯಾಣವನ್ನ ಮಾಡ್ತಾ ಇರಬೇಕಿದ್ರೆ ಒಂದು ಮರದ ಬುಡದಲ್ಲಿ ಕುಳಿತು ಹೇಳ್ತಾನೆ, ನಾವು ಬಂದಂತ ದಾರಿಯಲ್ಲಿ ಒಂದು ಮೈಲಿ ಹಿಂದೆ ಒಂದು ಕೊಳ ಹರಿತಾ ಇತ್ತು, ಬಹಳ ಶುಭ್ರವಾದಂಥ ನೀರನ್ನು ನಾನಲ್ಲಿ ನೋಡಿದೆ, ಅಲ್ಲಿಂದ ಒಂದು ಸ್ವಲ್ಪ ನೀರನ್ನ ತರಬೇಕು ನೀನು, ನನಗೆ ಬಾಯಾರಿಕೆ ಆಗಿದೆ ಅಂತ ಹೇಳ್ದ. ಆನಂದ ಗುರುಗಳ ಮಾತನ್ನ ಒಪ್ಕೊಂಡು ವಾಪಸ್ 1 ಕಿಲೋಮೀಟರ್ ಹಿಂದಕ್ಕೆ ನಡೆದುಕೊಂಡು ಹೋಗಿ ಆ ಇನ್ನೇನು ಆ ಕೊಳದ ನೀರನ್ನು ಎತ್ತಬೇಕು ಅನ್ನೋಷ್ಟರಲ್ಲಿ ಆ ಕೊಳದ ಮೇಲಿಂದ ಒಂದು ಎತ್ತಿನ ಗಾಡಿ ಹಾದೋಯ್ತು. ಎತ್ತಿನ ಗಾಡಿ ಹಾದು ಹೋದಾಗ ಇಡೀ ನೀರು ಅಲ್ಲಿದ್ದಂತ ಇಡೀ ನೀರು ಕೆಸರಾಗ್ಬಿಡ್ತು. ಆನಂದ ಬಹಳಷ್ಟು ಪ್ರಯತ್ನ ಪಟ್ಟ, ತನ್ನ ಬಟ್ಟೆಯಲ್ಲಿದ್ದ ಆ ನೀರನ್ನು ಸೋಸುವಂತ ಪ್ರಯತ್ನವನ್ನು ಮಾಡ್ದ, ಇನ್ನೊಂದಷ್ಟು ಪ್ರಯತ್ನವನ್ನು ಮಾಡ್ದ, ಯಾವುದು ಮಾಡಿದ್ರು ಕೂಡ ಅದರಿಂದ ಆ ನೀರು ಇನ್ನಷ್ಟು ಕಲುಷಿತ ಆಗ್ತಾ ಇತ್ತು ಬಿಟ್ರೆ ನೀರು ಪರಿಶುದ್ಧ ಆಗಲಿಲ್ಲ. ಕೊನೆಗೆ ವಾಪಸ್ ಬಂದು ಬುದ್ಧನಿಗೆ ಹೇಳ್ತಾನೆ, ಆ ನೀರು ಸಂಪೂರ್ಣವಾಗಿ ಅಲ್ಲಿ ಈಗಷ್ಟೇ ನನ್ನ ಕಣ್ಣು ಮುಂದೆ ಒಂದು ಎತ್ತಿನ ಗಾಡಿ ಹೋಯಿತು, ಹಾಗಾಗಿ ನೀರು ಸಂಪೂರ್ಣವಾಗಿ ಕೆಸರಾಗಿದೆ, ನಿಮಗೆ ಇಲ್ಲೇ ಮುಂದೆ ಇನ್ನೊಂದು ಕೊಳ ಇದೆ, ಅಲ್ಲಿಂದ ನಾನು ನೀರು ತರಬೇಕಾ ಅಂತ ಕೇಳಿದಾಗ, ಇಲ್ಲ, ನನಗೆ ಅದೇ ಕೊಳದ ನೀರು ಬೇಕು ಅಂತ ಹೇಳ್ತಾನೆ. ಆನಂದ ಮತ್ತೆ ವಾಪಸ್ ಹೋಗ್ತಾನೆ. ಗುರುಗಳು ಕೇಳ್ತಾ ಇಲ್ಲ, ಅದೇ ಕೊಳದ ನೀರು ಬೇಕು ಅಂತ ಹೇಳಿದಾಗ ಅವನು ಏನ್ ಮಾಡೋದು ಅಂತ ಹೇಳಿ ಒಂದು ಅರ್ಧ ಗಂಟೆ 1 ಗಂಟೆ ಆ ನೀರನ್ನ ನೋಡ್ತಾ ಕುಳಿತು ಬಿಟ್ಟ. ಒಂದು 5 ನಿಮಿಷ ಆಗುವಾಗ ಆ ನೀರಿನಲ್ಲಿದ್ದಂಥ ದೊಡ್ಡ ದೊಡ್ಡ ಕಸಗಳೆಲ್ಲ ತಳವನ್ನು ಸೇರಿದ್ವು, ಸಣ್ಣ ಪುಟ್ಟ ಕಸಗಳೆಲ್ಲ ತಳವನ್ನು ಸೇರಿದ್ವು. ಅರ್ಧ ಗಂಟೆ ಆಗುವಾಗ ಆ ನೀರು ಪರಿಶುದ್ಧ ಆಗುವಂಥದ್ದನ್ನ ಆನಂದ ಗಮನಿಸ್ತಾನೆ. ಒಂದು 40 ನಿಮಿಷಗಳ ಕಾಲ ನಿಂತಾಗ ಆ ನೀರು ಪರಿಪೂರ್ಣವಾಗಿ ಸ್ಫಟಿಕ ಶುಭ್ರವಾಗಿ ಗೋಚರಿಸ್ತು. ಆ ನಂತರ ಅಲ್ಲಿಂದ ಆ ನೀರನ್ನು ತೆಗೆದುಕೊಂಡು ಬಂದು ಬುದ್ಧನಿಗೆ ಕೊಟ್ಟ.
ಬುದ್ಧನಿಗೆ ಹೇಳ್ತಾನೆ, ನಾನು ಏನು ಮಾಡಲಿಲ್ಲ, ಯಾವಾಗ ನಾನು ಪ್ರಯತ್ನ ಪಟ್ಟೆ ಆಗ ನೀರು ಕಲುಷಿತ ಆಗೋದು ಜಾಸ್ತಿ ಆಯಿತು, ಆದರೆ ನಾನು ಸುಮ್ಮನೆ ಅದನ್ನ ಗಮನಿಸುವಂತಹ ಕೆಲಸವನ್ನು ಮಾಡಿದೆ, ಅದನ್ನ ಅದೃಷ್ಟಕ್ಕೆ ಬಿಟ್ಟೆ, ಆ ಸಂದರ್ಭದಲ್ಲಿ ಆ ನೀರು ಪರಿಶುದ್ಧವಾಯಿತು ಅಂತ ಹೇಳಿದಾಗ ಬುದ್ಧ ಹೇಳ್ತಾನೆ, ಇದಕ್ಕೆ ತಟಸ್ಥ ಅಂತ ಹೇಳ್ತಾರೆ. ತಟದಲ್ಲಿ ಕುಳಿತು ನಾವು ಅದನ್ನು ಗಮನಿಸುವಂಥದ್ದು ಅಂತ. ಮನಸ್ಸನ್ನ ನೀವು ಯಾವುದೇ ರೀತಿಯಾದಂಥ ನಾನು ಮನಸ್ಸನ್ನ ಕೇಂದ್ರೀಕರಿಸಬೇಕು, ಧ್ಯಾನ ಮಾಡಬೇಕು ಅಂತ ಹೇಳಿ ನಾವು ಒಂದಷ್ಟು ಪ್ರಯತ್ನಗಳನ್ನು ಮಾಡಿದಾಗ ಅದು ಇನ್ನಷ್ಟು ಮನಸ್ಸು ಕೆರಳ್ತದೆ, ಮನಸ್ಸು ಬೇರೆ ಬೇರೆ ದಿಕ್ಕುಗಳಿಗೆ ತೆರಳ್ತದೆ, ಹೊರಳ್ತದೆ. ಆಗ ನಾವು ಮನಸ್ಸನ್ನ ಅದರಷ್ಟಕ್ಕೆ ಬಿಟ್ಟರೆ ಮನಸ್ಸಿನ ಎಲ್ಲ ಆ ತರಂಗಗಳು ಅದು ಶಾಂತವಾಗಿ ಮನಸ್ಸು ಕೂಡ ತಟಸ್ಥ ಭಾವವನ್ನ ಹೊಂದುತ್ತದೆ ಅನ್ನೋದನ್ನ ಬುದ್ಧ ತನ್ನ ಆ ಕಥೆಯ ಮೂಲಕ ತಿಳಿಸ್ತಾನೆ. ತನ್ನ ಬದುಕಿನ ಕೊನೆಯ ದಿನಗಳಲ್ಲಿ ಬುದ್ಧ ಒಬ್ಬ ಬಡವನ ಮನೆಗೆ ಹೋದಂತೆ. ಆ ಬಡವನ ಮನೆಯಲ್ಲಿ ಅವನಿಗೆ ಕೊಡೋದಕ್ಕೆ ಏನೂ ಇರಲಿಲ್ಲ. ಅಲ್ಲಿ ಕುಕುರ್ಮುತ್ತ ಅಂತ ಹೇಳ್ತಾರೆ, ಅಂದ್ರೆ ಹಣಬೆ. ಆ ಹಣಬೆಗಳನ್ನ ಒಣಗಿಸಿಟ್ಟು ಮಳೆಗಾಲದಲ್ಲಿ ಅದನ್ನ ಬಿಸಿ ನೀರಿಗೆ ಬೇಯಿಸಿ ಅದನ್ನ ಪದಾರ್ಥ ಮಾಡಿ ತಿನ್ನುವಂತ ಪರಿಪಾಠ ಬಿಹಾರದ ಭಾಗದಲ್ಲಿ ಇದೆ. ಆ ರೀತಿಯ ಯಾವುದೋ ಒಂದು ಹಣಬೆಯನ್ನ ಆ ಬಡವ ಬುದ್ಧನಿಗೆ ಕೊಟ್ಟ. ಬುದ್ಧ ಅದನ್ನು ಸ್ವೀಕರಿಸ್ತಾನೆ. ಆ ಹಣಬೆ ವಿಷಯುಕ್ತವಾದಂತಹ ಹಣಬೆ ಆಗಿತ್ತು, ಅದರಿಂದ ಬುದ್ಧನ ಆರೋಗ್ಯ ಕೆಟ್ಟಿತು. ಆದರೆ ಬುದ್ಧ ಆ ಬಡವನನ್ನ ದ್ವೇಷ ಮಾಡಲಿಲ್ಲ. ಅವನು ಹೇಳ್ತಾನೆ, ನನಗೆ ಮೊದಲು ಕೊಟ್ಟ ಅನ್ನ ಕೊಟ್ಟಂತ ತಾಯಿ ಮತ್ತು ಕೊನೆಯದಾಗಿ ಕೊಟ್ಟಂತ ಆ ಬಡವ ಆ ಯಾರಿದ್ದಾನೆ ಅವನ ಧರ್ಮ ದೊಡ್ಡದು, ಅವನ ಪ್ರೀತಿ ದೊಡ್ಡದು, ಹಾಗಾಗಿ ನಾನು ಅವನಿಗೆ ಅದನ್ನು ಟೀಕೆ ಮಾಡೋದಿಲ್ಲ, ಅವನನ್ನು ಪ್ರೀತಿಪೂರ್ವಕವಾಗಿ ಅದನ್ನು ಸ್ವೀಕರಿಸ್ತೀನಿ ಅನ್ನುವಂಥ ಮಾತನ್ನು ಬುದ್ಧ ಹೇಳ್ದ. ಹೀಗೆ ಬುದ್ಧ ತನ್ನ ಜೀವನದ ಪ್ರತಿಯೊಂದು ಘಟನೆಗಳ ಮೂಲಕ, ಪ್ರತಿಯೊಂದು ನಡೆಯ ಮೂಲಕ ಅವನು ಆ ಜನರಿಗೆ ದಾರಿಯನ್ನು ತೋರಿಸುವಂತ ಕೆಲಸವನ್ನು ಮಾಡಿದ. ಇವತ್ತಿನ ನವಬೌದ್ಧರು ಬಹಳ ವಿಶೇಷವಾಗಿ ನನಗೆ ಅನಿಸೋದು, ಇವತ್ತಿನ ವಾತಾವರಣ ಇಷ್ಟೊಂದು ಹದಗೆಡೋದಕ್ಕೆ ಕಾರಣವೇ ಈ ರೀತಿಯಾದಂಥ ಒಂದಷ್ಟು ಪ್ರವೃತ್ತಿಗಳು. ಇತಿಹಾಸದಲ್ಲಿರುವಂತಹ ಅನೇಕ ಪುರುಷರು ಅವರು ಯಾರು ಕೂಡ ಇವತ್ತು ಇಲ್ಲ ಉತ್ತರವನ್ನು ಕೊಡೋದಕ್ಕೆ, ಅವರ ನಿಲುವುಗಳು ಏನಾಗಿತ್ತು ಅಂತ. ಅವರನ್ನು ಎತ್ತುಕೊಂಡು ಅವರನ್ನು ಒಂದು ದಾಳವಾಗಿ ಬಳಸಿಕೊಂಡು ಸಮಾಜವನ್ನು ಒಡೆಯುವಂಥ ಕೆಲಸವನ್ನು ನಿತ್ಯ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಆದರೆ ಈ ಸಮಾಜದಲ್ಲಿ, ಭಾರತದಲ್ಲಿ, ನಾನು ಮೊನ್ನೆ ತಾನೇ ಖೋಜಾ ಇಸ್ಮಾಯಿಲಿಗಳ ಬಗ್ಗೆ ಓದ್ತಾ ಇದ್ದೆ. ಭಾರತದ ಸ್ವಾತಂತ್ರ್ಯ ಸಂಗ್ರಾಮದ ಸಂದರ್ಭದಲ್ಲಿ ನಿಮಗೆ ಬಹಳ ದೊಡ್ಡ ಹೆಸರು ಬರುತ್ತದೆ ಪ್ರಿನ್ಸ್ ಅಘಾ ಖಾನ್. ಮಹಾತ್ಮ ಗಾಂಧೀಜಿಯವರನ್ನು ಕೂಡ ಪುಣೆಯಲ್ಲಿ ಅಗಾ ಖಾನ್ ಪ್ಯಾಲೇಸ್ ಅಲ್ಲೇ ಸೆರೆಮನೆಯಲ್ಲಿ ಇಟ್ಟಿದ್ರು. ಆ ಪ್ರಿನ್ಸ್ ಅಗಾ ಖಾನ್ ತನ್ನ ಆಸ್ತಿ ಯಾರಿಗೆ ಹೋಗಬೇಕು ಅಂತ ಒಂದು ವೀಲುನಾಮೆಯನ್ನು ಬರೀತಾನೆ. ವೀಲುನಾಮೆ ಕೋರ್ಟಿನಲ್ಲಿ ಪ್ರಶ್ನೆ ಮಾಡುವಂತಹ ಸಂದರ್ಭದಲ್ಲಿ ಎದುರಾಳಿಗಳು ಹೇಳ್ತಾರೆ, ಇಸ್ಲಾಂನಲ್ಲಿ ವೀಲುನಾಮೆ ಬರೆಯೋದಕ್ಕೆ ಅವಕಾಶ ಇಲ್ಲ ಅಂತ ಹೇಳಿದ್ರು.
ಆಗ ಆಗಾ ಖಾನ್ ಹೇಳ್ತಾನೆ, ನಾವು ಇಸ್ಲಾಮಿನ ಶರೀಯತ್ತನ್ನು ಒಪ್ಕೊಂಡವರಲ್ಲ, ನಾವು ಭಾರತೀಯರು, ನಾವು ದಶಾವತಾರವನ್ನು ನಂಬುವಂತ ಪರಂಪರೆ ಅಂತ ಹೇಳಿ ಆ ಆಗಾ ಖಾನ್ ಕೋರ್ಟಿಗೆ ಕೊಟ್ಟಂತ ಹೇಳಿಕೆ ಇದೆ. ಇವತ್ತಿಗೂ ಕೂಡ ನೀವು ಖೋಜಾ ಇಸ್ಮಾಯಿಲಿಗಳಲ್ಲಿ ಆ ಮತ್ಸ್ಯಾವತಾರದಿಂದ ಹಿಡಿದು ಕಲ್ಕಿ ಅವತಾರದವರೆಗೂ ಕೂಡ ಅವರು ನಂಬ್ತಾರೆ. ಮತ್ತು ಕಲ್ಕಿ ಅಂದ್ರೆ ಯಾರು, ಕುದುರೆಯ ಮೇಲೆ ಆ ಕತ್ತಿಯನ್ನು ಹಿಡಿದು ಬಂದಂತ ಕಲ್ಕಿ ಯಾರು ಅಂತ ಕೇಳಿದ್ರೆ ನಮ್ಮ ಇಮಾಮ್ ಹುಸೇನ್ ಅಂತ ಹೇಳಿ ಅವರು ಒಪ್ಕೊಳ್ತಾರೆ. ಅವರು ಶಿಯಾ ಪರಂಪರೆಗೆ ಸೇರಿದವರು. ಇವತ್ತಿಗೂ ಕೂಡ ಅವರಲ್ಲಿ ಅದರದ್ದೆಲ್ಲ ಆ ಅವತಾರಗಳನ್ನ ಸ್ತುತಿ ಮಾಡುವಂತ ಹಾಡುಗಳನ್ನ ಅವರು ಇವತ್ತಿಗೂ ಕೂಡ ಪಠಣವನ್ನು ಮಾಡ್ತಾರೆ. ಭಾರತದಲ್ಲಿ ಯಾವ ಎಲ್ಲ ಪರಂಪರೆಗಳು ಹುಟ್ಟಿವೆ, ಕಾಲಾನಂತರದಲ್ಲಿ ಅದರಲ್ಲಿ ಒಂದಷ್ಟು ಬದಲಾವಣೆಗಳಾದರೂ ಕೂಡ ಅದೆಲ್ಲದರೂ ಕೂಡ ಅಡಿಗಲ್ಲು ಅನ್ನುವಂಥದ್ದು ವೈದಿಕ ಪರಂಪರೆ ಅನ್ನುವುದಕ್ಕೆ ಈ ಉದಾಹರಣೆಯನ್ನು ಕೊಟ್ಟೆ. ಆದರೆ ಭಾರತದ ವೈದಿಕ ಸಂಸ್ಕೃತಿಯ ವಿರುದ್ಧ ನಿತ್ಯ ನಿರಂತರವಾಗಿ ನಡೀತಾ ಇರುವಂತಹ ದಾಳಿಗಳು, ಅದಕ್ಕೆ ಬೇರೆ ಬೇರೆ ದಾಳಗಳನ್ನು ಕೂಡ ಬಳಸ್ತಾ ಇದ್ದಾರೆ. ಅದರಲ್ಲಿ ಒಂದು ಇತ್ತೀಚೆಗೆ ಬೌದ್ಧರನ್ನ ಹಿಂದೂ ವಿರೋಧಿಗಳು ಅಂತ ಬಿಂಬಿಸುವಂತ ಒಂದು ಪ್ರಯತ್ನ. ಆದರೆ ನಾನು ಮೊನ್ನೆ ಬೌದ್ಧರ ಬಗ್ಗೆ ಒಂದು ಸುತ್ತ ಪಿಟಿಕದ ಮಂಜಿಮ್ ನಿಕಾಯದಲ್ಲಿ ಬರುತ್ತೆ, ಅದರಲ್ಲಿ ಸಪ್ತ ಋಷಿಗಳು ಕೂಡ ನನಗೆ ಆದರ್ಶ ಅಂತ ಹೇಳಿ ಬುದ್ಧನೇ ಹೇಳ್ತಾನೆ. ಸುತ್ತ ಪಿಟಿಕದಲ್ಲಿ ಒಂದು ಕಡೆ ಹೇಳ್ತಾನೆ, ನಾನು ಈ ಹಿಂದಿನ 1000 ವರ್ಷಗಳ ಕಾಲ ಬ್ರಾಹ್ಮಣನಾಗಿದ್ದೆ ಅನ್ನುವಂಥ ಮಾತನ್ನು ಕೂಡ ಬುದ್ಧ ಹೇಳ್ತಾನೆ. ಒಂದು ವೇಳೆ ಬುದ್ಧ ಇದ್ದಿದ್ರೆ ಈ ನವಬುದ್ಧರಿಗೆ ನಾವು ಪಾಪ ಅವನು ಯಾವ ರೀತಿ ಉತ್ತರವನ್ನು ಕೊಡ್ತಾ ಇದ್ನೋ ಗೊತ್ತಿಲ್ಲ. ಇತ್ತೀಚೆಗೆ ಬುದ್ಧನನ್ನ ಅತ್ಯಂತ ಹೆಚ್ಚು ನಮ್ಮ ವಿರುದ್ಧ ಸಮಾಜದ ವಿಘಟನೆಗೆ ಎತ್ತಿ ಕಟ್ಟುವಂತಹ ಪ್ರಯತ್ನಗಳು ನಡೀತಾ ಇದೆ. ಇದರ ವಿರುದ್ಧ ನಮ್ಮ ಸಮಾಜ ಜಾಗೃತ ಆಗಬೇಕು. ಬುದ್ಧನನ್ನ ನಾವು ಅತಿ ಹೆಚ್ಚು ಆತನ ವಿಚಾರಗಳನ್ನು ಓದೋಣ. ಅವನು ಹೇಳಿದಂತಹ ಧ್ಯಾನದ ಮಾರ್ಗ, ಮನಸ್ಸನ್ನ ಕೇಂದ್ರೀಕರಿಸುವಂತಹ ರೀತಿ ಮತ್ತು ಬಹಳ ಅದ್ಭುತವಾಗಿ ವಿದೇಶಗಳಲ್ಲಿ ನಾನು ಮೊನ್ನೆ ನೋಡ್ತಾ ಇದ್ದೆ, ಬುದ್ಧನ ಇವತ್ತು ಇಡೀ ಅಫ್ಘಾನಿಸ್ತಾನದಲ್ಲಿದ್ದಂಥ ಬುದ್ಧನ ಪ್ರತಿಮೆಗಳು ಯಾರ ಕಾಲದಲ್ಲಿ ನಾಶ ಆಯಿತು, ಯಾರ ಕಾಲದಲ್ಲಿ ಅದನ್ನು ನಾಶಪಡಿಸಲಾಯಿತು? ಆದರೆ ಅದರ ಬಗ್ಗೆ ಯಾರು ಕೂಡ ನವಬೌದ್ಧರು ಒಂದು ಮಾತನ್ನು ಕೂಡ ಆಡೋದಿಲ್ಲ, ಯಾರು ಕೂಡ ಆಡೋದಿಲ್ಲ. ರಾಜ ದಾಹಿರನ ಕಾಲದಲ್ಲಿ ಮೊಹಮ್ಮದ್ ಬಿನ್ ಕಾಸಿಂ ಆತನಿಗೆ ಕೆಲವು ಬೌದ್ಧ ಭಿಕ್ಷುಗಳು ಕೆಲವರು ಸಹಾಯವನ್ನು ಮಾಡಿದರು ಅನ್ನುವಂಥ ಮಾತು ಕೂಡ ಇದೆ. ಆದರೆ ಅಫ್ಘಾನಿಸ್ತಾನದ ಆ ಇವತ್ತು ಗಾಂಧಾರ ಅನ್ನುವಂಥ ಪ್ರದೇಶ ಏನಿದೆ, ಅಲ್ಲಿದ್ದಂತಹ ಕಾಬೂಲ್, ಜಾಬೂಲ್ ಮತ್ತು ದೇವಲ್, ಇಲ್ಲಿದ್ದಂಥ ಬಹುತೇಕ ಬೌದ್ಧರ ಎಲ್ಲ ಕೇಂದ್ರಗಳು ಇಸ್ಲಾಮಿನ ಮೊದಲ ದಾಳಿಗೆ ನಾಶ ಆಯಿತು. ಅವರನ್ನ ಬುದ್ಧ ಪರಸ್ತುಗಳು ಅಂತ ಹೇಳ್ತಾರೆ. ಮತ್ತು ಬುದ್ಧ ಶಿಖನ್ ಅನ್ನುವಂಥದ್ದು ಅವರಲ್ಲೊಂದು ಬಿರುದಾಗಿತ್ತು. ಅಂದ್ರೆ ಬುದ್ಧನ ಮೂರ್ತಿಗಳನ್ನ ನಾಶ ಮಾಡೋದಂದ್ರೆ ಅವರಿಗೆ ಒಂದು ರೀತಿಯಲ್ಲಿ ಒಂದು ಬಹಳ ದೊಡ್ಡ ಹೆಮ್ಮೆಯ ವಿಚಾರ ಅನ್ನುವಂಥದ್ದು ಇತ್ತು. ಇದೆಲ್ಲ ಒಂದು ಹಣ್ಣಿನ ಮೇಲೆ ಇರುವಂತ ಒಂದಷ್ಟು ಏನು, ಈಗ ಒಂದು ಹಲಸಿನ ಹಣ್ಣನ್ನು ತೆಗೆದುಕೊಂಡ್ರೆ ಅದರಲ್ಲಿ ಮೇಲೆ ಒಂದು ಮುಳ್ಳಿನ ಒಂದು ಕವರ್, ಒಂದು ಪದರ ಅನ್ನುವಂಥದ್ದು ಇರುತ್ತೆ. ಯಾಕಂದ್ರೆ ಒಳಗಡೆ ಇರುವಂತಹ ಹಣ್ಣುಗಳು ಕೆಡಬಾರದು ಅನ್ನೋ ಕಾರಣಕ್ಕಿರುವಂಥದ್ದು. ಆ ರೀತಿಯ ಸಾಮಾಜಿಕವಾದಂತಹ ಐತಿಹಾಸಿಕ ವಿಚಾರಗಳ ಬಗ್ಗೆ ಮಾತ್ರ ನಾನು ಗಮನವನ್ನ ಸೆಳೆಯುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಇನ್ನು ಆ ಹಣ್ಣಿನ ಆಳದಲ್ಲಿರುವಂತ ಅದರ ಸಿಹಿ, ಅದರ ಮಾಧುರ್ಯ, ಆ ಬುದ್ಧನ ದರ್ಶನಗಳು ಏನು ಅನ್ನೋದನ್ನ ಮುಂದಿನ ಅವಧಿಯಲ್ಲಿ ಕರ್ಜಗಿಯವರಿರ್ಬೋದು ಅಥವಾ ಶತಾವಧಾನಿಯವರು ಅದನ್ನು ಹೇಳುವವರಿದ್ದಾರೆ. ಆದರೆ ಈ ಸಮಾಜದಲ್ಲಿ ಇವತ್ತು ನಡೀತಾ ಇರುವಂಥ ವಿಚಾರಗಳು, ಪ್ರಸ್ತುತವಾಗಿ ಬುದ್ಧನ ವಿಚಾರವನ್ನು ತೆಗೆದುಕೊಂಡು ಏನೆಲ್ಲ ನಡೀತಾ ಇದೆ ಅನ್ನೋದನ್ನ ನಾನು ನಿಮ್ಮ ಮುಂದೆ ಇಡುವಂಥ ಪ್ರಯತ್ನವನ್ನು ಮಾಡಿದೆ. ಇನ್ನೊಂದು ಬಹಳ ಆಸಕ್ತಿಕರ ವಿಚಾರ ಏನು ಅಂತ ಕೇಳಿದ್ರೆ, ಬುದ್ಧರ ನಳಂದ ಯೂನಿವರ್ಸಿಟಿಯ ಸಂದರ್ಭದಲ್ಲಿ, ನಳಂದ ಯೂನಿವರ್ಸಿಟಿ ಮೊನ್ನೆ ತಾನೇ ಅದನ್ನ ಸನ್ಮಾನ್ಯ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಅದನ್ನ ಮತ್ತೆ ಆರಂಭ ಮಾಡುವಂಥ ಕೆಲಸಗಳಾಯಿತು. 90 ಲಕ್ಷ ಗ್ರಂಥಗಳು ಅಲ್ಲಿ ನಾಶ ಆಯಿತು ಅಂತ ಹೇಳ್ತಾರೆ. ಅದರಲ್ಲಿ ಬೌದ್ಧರ ಗ್ರಂಥಗಳು ಮಾತ್ರ ಇದ್ದಿದ್ದಲ್ಲ, ಅಲ್ಲಿ ಹಿಂದೂ ಸಮಾಜಕ್ಕೆ, ಹಿಂದೂ ಧರ್ಮದ ವೈದಿಕ ಪರಂಪರೆಗೆ ಸಂಬಂಧಪಟ್ಟಂತ ಅನೇಕ ಗ್ರಂಥಗಳು ಕೂಡ ನಾಶ ಆಗಿದ್ವು. ಅಲ್ಲಿದ್ದಂಥ ಆಚಾರ್ಯರಲ್ಲಿ ಅನೇಕ ಸನಾತನ ಪರಂಪರೆಗೆ ಸೇರಿದಂಥ ಆಚಾರ್ಯರುಗಳು ಕೂಡ ಅಲ್ಲಿದ್ರು. ಆದರೆ ಬಕ್ತಿಯಾರ್ ಖಿಲ್ಜಿ ಅದನ್ನು ನಾಶಪಡಿಸುವಂಥ ಸಂದರ್ಭದಲ್ಲಿ ಅದರಲ್ಲಿ ಬೌದ್ಧರು ಯಾರು, ವೈದಿಕರು ಯಾರು ಅಂತ ಪ್ರತ್ಯೇಕ ಮಾಡುವಂಥ ಕೆಲಸವನ್ನು ಮಾಡಲಿಲ್ಲ, ಎಲ್ಲರನ್ನೂ ಕೂಡ ನಾಶ ಮಾಡ್ದ. ಅಂದರೆ ಅವರ ಗುರಿ ಏನಾಗಿತ್ತು ಅಂತ ಕೇಳಿದ್ರೆ, ಭಾರತ ಮತ್ತು ಈ ಭಾರತೀಯತೆ ಇದನ್ನು ನಾಶಪಡಿಸಬೇಕು ಅಂತ. ಹಾಗಾಗಿ ಇವತ್ತು ಬೌದ್ಧರ ಹೆಸರನ್ನ ಹೇಳಿಕೊಂಡು ಹಿಂದೂ ಸಮಾಜದ ವಿರುದ್ಧ ಅವರನ್ನು ಎತ್ತಿ ಕಟ್ಟುವಂತ ಪ್ರಯತ್ನ ಮಾಡ್ತಾ ಇರುವವರು ಯಾರೆಲ್ಲ ಇದ್ದಾರೆ, ಅವರ ವಿರುದ್ಧ ಒಂದು ರೀತಿಯಲ್ಲಿ ಸಮಾಜ ಸಂಘಟಿತವಾಗಿ ಒಂದಷ್ಟು ಹೋರಾಟವನ್ನು ಮಾಡಬೇಕು, ಅಥವಾ ಒಂದು ಅದರ ಬಗ್ಗೆ ಚಿಂತನೆಗಳನ್ನು ಹರಡುವಂಥ ಕೆಲಸವನ್ನಾದರೂ ಕೂಡ ನಮ್ಮ ಸಮಾಜ ಮಾಡಬೇಕು. ಅದನ್ನು ಮಾಡದೇ ಇದ್ದ ಪಕ್ಷದಲ್ಲಿ ಮುಂದೊಂದು ದಿನ ನಮ್ಮ ಸಮಾಜದಲ್ಲಿ ಬಹಳ ದೊಡ್ಡ ಬಿರುಕನ್ನು ಅವರು ಉಂಟು ಮಾಡುವಂಥ ಸಾಧ್ಯತೆ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮಲ್ಲೂ ಕೂಡ ಅನೇಕ ಜನ ಬುದ್ಧನನ್ನ ವಿಷ್ಣುವಿನ 9ನೇ ಅವತಾರ ಅಂತ ಒಪ್ಪದವರು ಅನೇಕ ಜನ ಇರ್ಬೋದು. ಅದರ ಬಗ್ಗೆ ಮುಂದಿನ ಅವಧಿಗಳಲ್ಲಿ ಮಾತನಾಡ್ಬೋದು. ಬುದ್ಧನನ್ನ ಒಪ್ಪದಂತ ಅನೇಕ ಜನರು ಇರ್ಬೋದು. ಬುದ್ಧ ಒಂದು ರೀತಿಯಲ್ಲಿ ನಾಸ್ತಿಕವಾದಿ ಆಗಿದ್ದ ಅಂತ ಹೇಳುವಂಥವ್ರು ಇದ್ದಾರೆ. ಆದರೆ ಬುದ್ಧನ ವಿಚಾರಗಳು ನಿಜವಾಗಿ ಕೂಡ ಅದ್ವೈತಕ್ಕೆ ಎಷ್ಟು ಸಮೀಪದಲ್ಲಿದೆ ಅನ್ನೋದನ್ನ ಮುಂದಿನ ಅವಧಿಗಳಲ್ಲಿ ಅವರು ಹೇಳ್ಬೋದು. ಆ ಬುದ್ಧ ಹೇಳಿದಂಥ ಸಂಗತಿಗಳು, ಬುದ್ಧನ ಆದರ್ಶಗಳನ್ನು ನಮ್ಮ ಬದುಕಿನಲ್ಲಿ ನಾವೆಲ್ಲ ರೂಢಿಸಿಕೊಳ್ಳೋಣ. ಬುದ್ಧ ಹೇಳಿದಂಥ ಆ ಒಂದು ಸಮಾಜದಲ್ಲಿ ಪ್ರೀತಿಯನ್ನ, ಸ್ನೇಹವನ್ನ, ಪ್ರೇಮವನ್ನ, ಜಗತ್ತಿನಲ್ಲಿ ಯಾವುದೇ ರೀತಿಯಾದಂಥ ತಾರತಮ್ಯಗಳಿಲ್ಲದೆ ಒಂದು ರೀತಿಯಲ್ಲಿ ಸಮನ್ವಯತೆಯ ಭಾವದಿಂದ ಸಮಾಜವನ್ನು ಕಟ್ಟುವಂಥ ಅವನ ಚಿಂತನೆಗಳೇನಿತ್ತು, ಆ ಚಿಂತನೆಯನ್ನ ನಮ್ಮ ಸಮಾಜದಲ್ಲಿ, ನಮ್ಮ ಬದುಕಿನಲ್ಲಿ ನಾವೆಲ್ಲರೂ ಕೂಡ ರೂಢಿಸಿಕೊಳ್ಳೋಣ ಅನ್ನುವಂಥ ಮಾತನ್ನು ಹೇಳ್ತಾ, ಇವತ್ತಿನ ಕಾರ್ಯಕ್ರಮದಲ್ಲಿ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಈ ಪ್ರತಿಷ್ಠಾನದ ಎಲ್ಲ ಪದಾಧಿಕಾರಿಗಳೇ, ಅಧ್ಯಕ್ಷರಿಗೆ ನನ್ನ ವಂದನೆಯನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಶ್ರೀರಾಮ್.